ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ದೃಷ್ಟಿ ಮೇಲೆ ನಿಜವಾಗ್ಲೂ ದತ್ತಾಬಾಯಿ ಕೋಪ ಮಾಡ್ಕೋತಿರೋದು ಯಾಕೆ? ಆತ ಕಡೆ ಸೀಮಾನ ನೋಡೇ ಬಿಟ್ರ ದತ್ತಾಬಾಯಿ. ಜೊತೆಗೆ ಇಲ್ಲಿ ದತ್ತಾಬಾಯಿ ದೃಷ್ಟಿಯನ್ನ ಒಪ್ಪಿ ಅಪ್ಪಿಕೊಂಡರ. ಏನಾಯ್ತು, ಏನು ಕಥೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರೆಯಬೇಡಿ. ಇಲ್ಲಿ ದತ್ತಾಬಾಯಿ ದೃಷ್ಟಿ ಮನೆಯಲ್ಲಿಯೇ ಅವಮಾನ ಮಾಡಬೇಕು, ಅವರ ಮನೇಲಿ ಯಾವುದೇ ರೀತಿ ಕಾರ್ಯ ಸರಿಯಾಗಿ ಆಗಬಾರ್ದು ಅಂತ ಯೋಚನೆ ಮಾಡಿದ್ದೆ. ಇಲ್ಲಿ ಶರು ದತ್ತಾಬಾಯಿಗೆ ಮತ್ತು ಬರೋ ಔಷಧಿನ ಕುಡಿಸ್ತಾರೆ. ಬಟ್ ದತ್ತಾಬಾಯಿ ಗೊತ್ತಿಲ್ಲ, ಬಟ್ ಜ್ಯೂಸಲ್ಲಿ ಮತ್ತು ಬರೋ ಔಷಧಿ ಮಿಕ್ಸ್ ಆಗಿರುತ್ತೆ. ಈ ರೀತಿಯಾಗಿ ಶರು ಒಂದು ದೊಡ್ಡದಾದ ಮಾಸ್ಟರ್ ಪ್ಲ್ಯಾನನ್ನೇ ಮಾಡಿದಾಳೆ. ಇಲ್ಲಿ ಮೇಲ್ನೋಟಕ್ಕೆ ಶರು ದೃಷ್ಟಿ ಮನೆಗೆ ದತ್ತಾಬಾಯಿ ಒಪ್ಕೊಳ್ಳೋ ಹಾಗೆ, ಹೋಗೋದಕ್ಕೆ ಒಪ್ಕೊಳ್ಳೋ ಹಾಗೆ ನಟಿಸಿ ಹಿಂದೆಯಿಂದ ದೃಷ್ಟಿ ಮನೆ ನೆಮ್ಮದಿನ ಹಾಳು ಮಾಡಬೇಕು, ದೃಷ್ಟಿ ಮನೆಯವ್ರಿಗೆ ಅವಮಾನ ಆಗಬೇಕು, ಅದನ್ನು ದತ್ತಾಬಾಯಿ ಮಾಡಬೇಕು ಅನ್ನೋ ರೀತಿಯಲ್ಲಿ ಒಂದು ದೊಡ್ಡ ಮಹಾನ್ ಪಿತೂರಿನೇ ಮಾಡಿರ್ತಾರೆ. ಅದು ನಿಜವಾಗ್ಲೂ ಕೂಡ ಆಲ್ರೆಡಿ ದತ್ತಾಬಾಯಿ ಮೇಲೆ ಪ್ರಭಾವ ಬೀರ್ತಿದೆ ಅಂತಾನೆ ಹೇಳ್ಬೋದು. ದೃಷ್ಟಿ ಮನೆ ಹೋಗೋಕ್ಕೂ ಮುನ್ನನೇ ದತ್ತ ಮತ್ತಿನಲ್ಲಿ ತೇಲ್ತಿದ್ದಾರೆ. ಏನು ಮಾತಾಡ್ತಿದ್ದೀನಿ, ಹೇಗೆ ನಡ್ಕೋತಿದ್ದೀನಿ ಅನ್ನೋದು ಅವ್ರ ಕಂಟ್ರೋಲ್ಗೆ ಸಿಗ್ತಿಲ್ಲ. ಈ ಕಡೆ ಬ ಸೈಲೆಂಟ್ ಮತ್ತು ಬಜರಂಗಿ ಅನ್ಕೋತಾರೆ ಕುಡ್ದಿರ್ಬಹುದು ಅಂತ. ಬಟ್ ನಂತರ ಬಜರಂಗಿಗೆ ಗೊತ್ತಾಗತ್ತೆ ಖಂಡಿತವಾಗ್ಲೂ ದತ್ತ ಕುಡ್ದಿಲ್ಲ, ಬೇರೆ ಏನೋ ಕುಡ್ದಿದ್ದಾನೆ, ಬಟ್ ಏನು ಅಂತ ಗೊತ್ತಾಗ್ತಿಲ್ಲ. ಈ ರೀತಿಯಾಗಿ ದೃಷ್ಟಿ ಮನೆಗೆ ಹೋಗ್ಬೇಕಿದ್ರೆ ಈ ರೀತಿ ಕುಡಿದು ಹೋಗೋದು ತಪ್ಪಾಗುತ್ತೆ ದತ್ತು. ಈ ರೀತಿ ನೀನು ಮಾಡಿದ್ದು ಸರಿನಾ? ಅವ್ರಿಗೆ ಅವಮಾನ ಆಗೋದಿಲ್ವಾ? ನಿನ್ನನ್ನು ಊಟಕ್ಕೆ ಕರೆದಿದ್ದಾರೆ ಅವರು, ಮರ್ಯಾದೆ ಕೊಟ್ಟು ಹೋಗ್ಬೇಕಿತ್ತು, ಆದರೆ ಈ ರೀತಿಯಾಗಿ ನೀನು ನಡ್ಕೋತಿರೋದು ಸ್ವಲ್ಪ ಕೂಡ ಸರಿ ಇಲ್ಲ ಅಂತ ಬಜರಂಗಿ ಹೇಳಿ ಸೈಲೆಂಟ್ ಜೊತೆ ದತ್ತನನ್ನ ದೃಷ್ಟಿ ಮನೆಗೆ ಕಳಿಸ್ಕೊಡ್ತಾರೆ. ಅವ್ರಿಗಂತೂ ದತ್ತಾಬಾಯಿ ಬಂದಿದ್ದು ಎಷ್ಟು ಖುಷಿ ಆಗುತ್ತೆ ಅಂದರೆ ದೇವರೇ ಮನೆಗೆ ಬಂದಿರುವಷ್ಟು ಖುಷಿ ಪಡ್ತಿದ್ದಾರೆ. ಆರತಿ ತೆಗೆದು ಒಳಗಡೆ ಕರ್ಕೋತಿದ್ದಾರೆ. ಆಲ್ರೆಡಿ ದತ್ತಾಬಾಯಿ ಜೋಕ್ ಜೋಕಾಗಿ ಸಿಲ್ ಸಿಲ್ಲಿಯಾಗಿ ಮಾತಾಡ್ತಿದ್ದಾರೆ. ಈ ಕಡೆ ದೃಷ್ಟಿಗೆ ಅನ್ನಿಸ್ತದೆ ಏನ್ ದತ್ತ ಸಾವುಕಾರು ಈ ರೀತಿ ನಡ್ಕೋತಿದ್ದಾರೆ ಅಂತ. ತದನಂತರ ಇವತ್ತಿನ ಯುಗಾದಿ ಹಬ್ಬನ ಮಾವಿನ ತೋರಣ ಎಲ್ಲ ತಗೊಂಡ್ ಬಂದು ಇಟ್ಟಿದ್ದೀರಲ್ಲ ಅಂದಾಗ, ನೀವು ಬಂದಿರೋ ದಿನಾನೇ ಯುಗಾದಿ ಹಬ್ಬ ಮಾಡಬೇಕು ಅಂತ ನಾವವತ್ತು ಯುಗಾದಿ ಹಬ್ಬ ಆಚರಿಸಿರ್ಲಿಲ್ಲ, ಇವತ್ತು ಯುಗಾದಿ ಹಬ್ಬ ಮಾಡಬೇಕು ಅನ್ಕೊಂಡಿದ್ವಿ, ಇವತ್ತು ನೀವು ಬಂದಿದ್ರ ಅಲ್ವಾ, ಇವತ್ತಿ ನಮ್ಮ ಯುಗಾದಿ ಅಂತ ಹೇಳ್ತಾರೆ. ನಂತರ ಇಲ್ಲಿ ಮಹಾದೇವ್ ಅವರು ತೋರಣ ಕಟ್ಟೋಕೆ ಟ್ರೈ ಮಾಡ್ತಿರ್ತಾರೆ, ಅವ್ರಿಗೆ ಆಗ್ತಿರೋದೆಲ್ಲ. ಆಗ ದತ್ತಾಬಾಯಿನೇ ಅದನ್ನ ಬಂದು ಕಟ್ತಿರ್ತಾರೆ. ಅಯ್ಯೋ, ಇವ್ರು ಕುಡ್ದಿರೋದು ಗೊತ್ತಾಗ್ಬಿಟ್ರೆ ಏನಪ್ಪಾ ಮಾಡೋದು, ದತ್ತಾಬಾಯಿ ನಡವಳಿಕೆ ಅನುಮಾನ ತರಿಸುವಾಗಿದೆ, ಒಂದು ಸಣ್ಣ ಅನುಮಾನ ಬಂದರೂ ಕುಡ್ದಿರೋದು ಗೊತ್ತಾಗತ್ತಲ್ಲ ಅಂತ ಅನ್ಕೊಂಡು ಸೈಲೆಂಟ್ ನಾನೇ ಕಟ್ತೀನಿ ಅಂತ ಹೋದಾಗ ನಿನ್ನ ಹೈಟ್ಗೆ ಸಾಕಾಗತ್ತಾ, ಸುಮ್ಮನೆ ಓವರ್ ಬಿಲ್ಡಪ್ ತೋರಿಸ್ಬೇಡ, ಸುಮ್ಮನೆ ನಡಿ ಇಲ್ಲಿಂದ ಅಂತ ಹೇಳ್ತಾರೆ. ನಂತರ ದೃಷ್ಟಿಗೆ ತುಂಬಾ ಖುಷಿ ಆಗ್ತದೆ, ದತ್ತ ಸಾವುಕಾರು ನಮ್ಮ ಮನೇಲಿ ಇಷ್ಟು ಮಟ್ಟಿಗಿದ್ದಾರೆ, ತುಂಬಾ ಖುಷಿ ಆಗ್ತದೆ, ಅವರೇ ತೋರಣ ಕಟ್ತಿದ್ದಾರೆ, ತುಂಬಾ ಬದಲಾವಣೆ ಕಾಣಿಸ್ತದೆ ಅಂತ ಹೇಳಿ ದೃಷ್ಟಿಗೆ ತುಂಬಾ ಖುಷಿ ಆಗ್ಬಿಡುತ್ತೆ. ತದನಂತರ ದೃಷ್ಟಿ ಮತ್ತು ದತ್ತಾಬಾಯಿನ ಮಂಜು ಮೇ ಮಂಜುಲ್ಗೆ ಮೇಲೆ ಕೂರಿಸ್ತಾರೆ. ಕೂರಿಸೋದ್ರ ಮುಖಾಂತರ ಒಂದು ಶಾಸ್ತ್ರವನ್ನ ಮಾಡಬೇಕಾಗಿದೆ.
ದಯವಿಟ್ಟು ಸಾವುಕಾರ, ನನ್ನ ಮಗಳ ಕುತ್ತಿಗೆಗೆ ಮತ್ತೆ ತಾಳಿ ಕಟ್ತೀರಾ? ನಮ್ಮ ಯೋಗ್ಯತೆಯಷ್ಟು ನಾವು ಒಂದು ಚಿನ್ನದ ಸರನ, ಮಾಂಗಲ್ಯ ಸರವನ್ನ ತಗೊಂಡ್ಕೊಂಡು ಬಂದಿದ್ದೇವೆ ಅಂತ ಹೇಳಿ ಚೆನ್ನಮ್ಮ ಅವರು ಹೇಳಿದಾಗ ದೃಷ್ಟಿಗೆ ಗಾಬರಿ ಆಗುತ್ತೆ. ಇಷ್ಟೊತ್ತು ಹೇಗೋ ಚೆನ್ನಾಗಿದ್ರು, ಈ ವಿಷಯ ಕೇಳದೆ ಕೆಂಡಾಮಂಡಲ ಆಗ್ಬಿಡ್ತಾರೆ. ಅಮ್ಮ ನೀನು ತಪ್ಪು ಮಾಡಿಬಿಟ್ಟೆ ಅಮ್ಮ, ಈಗ ಯಾಕೆ ಹೇಳೋಕೋದೆ, ಇನ್ನೂ ಎಷ್ಟು ಕೆಲಸ ಆಗಬೇಕಾಗಿದೆ, ಇವು ಎಲ್ಲ ಕೂಡ ಹಾಳಾಗ್ಬಿಡತ್ತೆ ಅಂತ ದೃಷ್ಟಿ ಅನ್ಕೋತಾಳೆ. ಆದರೆ ದತ್ತಾಬಾಯಿ ಸರಿ ಆಯಿತು, ಅದಕ್ಕೆ ಏನಂತೆ ಅಂತ ಹೇಳಿ why not ಅನ್ನೋ ರೀತಿ ತಾಳಿ ಕೊಡಿ ಕಟ್ಬಿಡ್ತೀನಿ ಅಂತ ಹೇಳ್ತಾರೆ. ಎಲ್ರಿಗೂ ಖುಷಿ ಆಗ್ಬಿಡುತ್ತೆ, ದೃಷ್ಟಿಗೆ ಶಾಕ್ ಆಗತ್ತೆ. ನಂತರ ಹಾರವನ್ನ ಬದಲಾಯಿಸ್ಕೋತಾರೆ. ತದನಂತರ ದೃಷ್ಟಿಗೆ ಮಗದೊಮ್ಮೆ ತಾಳಿ ಕಟ್ಟೆ ಬಿಡ್ತಾರೆ ದತ್ತಾಬಾಯಿ. ನಿಜವಾಗ್ಲೂ ದೃಷ್ಟಿಗೆ ಖುಷಿ ಆಗತ್ತೆ. ನಂತರ ದೃಷ್ಟಿ ಅಪ್ಪ ಅಮ್ಮನ ಆಶೀರ್ವಾದವನ್ನ ತಗೋತಾಳೆ. ನಂತರ ಗಂಡನ ಆಶೀರ್ವಾದ ತಗೊಳ್ಳೋದಿಲ್ವಾ, ತಾಳಿ ಕಟ್ಟಿರೋ ಗಂಡ ನಾನು, ನನ್ನ ಆಶೀರ್ವಾದ ಬೇಡವಾ ನಿನಗೆ, ಬಂದು ನನ್ನ ಆಶೀರ್ವಾದ ತಗೋ ಅಂತ ಹೇಳಿ ದತ್ತ ಹೇಳ್ತಿದ್ದಾರೆ. ಹಾಗಾಗಿ ಇಲ್ಲಿ ದೃಷ್ಟಿ ಕೂಡ ತುಂಬಾ ಖುಷಿಯಿಂದ ದತ್ತಾಬಾಯಿನ ಆಶೀರ್ವಾದವನ್ನ ಕೂಡ ತಗೋತಾರೆ. ನಂತರ ಇಲ್ಲಿ ದತ್ತಾಬಾಯಿಗೆ ಮನ್ ಮತ್ತೆ ಬಂದಿಲ್ಲ ಅಂದ್ರೆ ತಾಳಿ ಕಟ್ತಿದ್ರೋ ಇಲ್ವೋ, ಖಂಡಿತವಾಗ್ಲೂ ಮತ್ತೆ ಬಂದಿರೋದ್ರಿಂದಾನೇ ಇಷ್ಟೆಲ್ಲ ಕೆಲಸ ಆಗ್ತದೆ. ನಿಜವಾಗ್ಲೂ ಶರು ಏನೋ ಅನ್ಕೊಂಡು ಇನ್ನೇನೋ ಮಾಡಿದ್ರು, ಬಟ್ ಅದಿನ್ನೇನೋ ಆಯ್ತು. ನಿಜವಾಗ್ಲೂ ಶರು ಈ ರೀತಿ ಆಗತ್ತೆ ಅನ್ಕೊಂಡಿರ್ಲಿಲ್ಲ. ಅವಳ ಪ್ಲಾನ್ ಅವಳಿಗೇನೆ ಉಲ್ಟಾ ಹೊಡೆದಿದೆ ಅಂತ ಹೇಳ್ಬೋದು. ಇದೆಲ್ಲದರ ನಡುವೆ ಇದ್ದ ಕಡೆ ನಿಜವಾಗ್ಲೂ ದೃಷ್ಟಿ ಮತ್ತೆ ಆ ಮನೆಯವ್ರಿಗೆ ತುಂಬ ಖುಷಿ ಆಗ್ತದೆ ದತ್ತಾಬಾಯಿ ಇಷ್ಟು ಮಟ್ಟಿಗೆ ನಡ್ಕೋತಿರೋದು, ಜೊತೆಗೆ ನಮ್ಮ ಮಗಳು ನಿಜವಾಗ್ಲೂ ನಿಮ್ಮ ಕೈ ಹಿಡಿದಿರೋದು ಪುಣ್ಯ ಅಂತ ಎಲ್ಲ ಹೇಳ್ತಿದ್ದಾರೆ. ಅದರ ನಡುವೆ ಇಬ್ರಿಗೂ ಕೂಡ ಹೊಸ ಬಟ್ಟೆ ಕೊಟ್ಟು ಹೊಸ ಬಟ್ಟೆ ಬದಲಾಯಿಸ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಆ ದೃಷ್ಟಿ ಆಲ್ರೆಡಿ ಸೀರೆ ಉಟ್ಕೊಂಡು ರೆಡಿ ಆಗ್ಬಿಡ್ದಾಳೆ. ಈ ಕಡೆ ದತ್ತಾಬಾಯಿಗೆ ಪಂಚೆ ಉಟ್ಕೊಳ್ಳೋಕೆ ಆಗ್ತಿಲ್ಲ, ಮತ್ತಿನಲ್ಲಿ ಯಾವುದು ಕೈಯಲ್ಲಿ ನಿಲ್ತಿಲ್ಲ. ಇತ್ತ ಕಡೆ ದೃಷ್ಟಿ ತಡ ಆಗ್ತದೆ, ನಾನೇ ಹುಡಿಸ್ಕೊಡ್ತೀನಿ ಅಂದಾಗ ಏನೂ ಬೇಕಾಗಿಲ್ಲ ಅಂತ ದತ್ತ ಹೇಳ್ತಾರೆ. ಬಟ್ ಆಗದೆ ಇದ್ದಾಗ ಅವಳೇ ಹೋಗಿ ಪಂಚೆಯನ್ನ ಕಟ್ಕೊಡ್ತಾರೆ. ಫೈನಲಿ ಅಲ್ಲೇ ಕಣ್ಕಣ್ಣ ಸಲಿಗೆ ಅಂತ ಹೇಳಿ ದತ್ತನನ್ನ ನೋಡಿದ್ದೆ ದೃಷ್ಟಿ ಕಳೆದೋಗ್ತಿದ್ದಾಳೆ. ಏನ್ ನೀನು ಪಂಚೆ ಕಟ್ತೀನಿ ಅನ್ನೋ ನೆಪದಲ್ಲಿ ಏನ್ ಮಾಡ್ತಿದ್ಯಾ ಹಾಗೆ ಹೀಗೆ ಅಂತ ದತ್ತಾಬಾಯಿ ಮಾತಾಡ್ತಾರೆ. ಜೊತೆಗೆ ದೃಷ್ಟಿ ಬೊಟ್ಟನ್ನ ಇಡ್ತಾಳೆ. ದೃಷ್ಟಿ ಬೊಟ್ಟನ್ನ ದತ್ತಾಬಾಯಿಗೆ ಇಡ್ತಿದ್ದಾಗೆ ನನ್ನ ಮುದ್ದು ಸಾಹುಕಾರು ದೊರೆ ಅಂತ ಹೇಳ್ತಿದ್ದಾಳೆ. ಅವಳು ದತ್ತಾಬಾಯಿಗೆ ಅವತ್ತು ಎಂಗೇಜ್ಮೆಂಟಲ್ಲಿ ದೃಷ್ಟಿ ಬಟ್ಟಿದ್ದು ಬೊಟ್ಟು ಇಟ್ಟಿದ್ದು ದೃಷ್ಟಿ ನೆನಪಾಗಿ ಬಿಡುತ್ತೆ. ನಂತರ ಪ್ರೀತಿ ಗೀತೆ ಹಾಗೆ ಹೀಗೆ ಅಂದಾಗ ಏನಿದು ಸ್ವಲ್ಪ ಇದ್ದೀನಿ ಅನ್ನೋ ಮಾತ್ರಕ್ಕೆ ಪ್ರೀತಿ ಗೀತೆ ಅಂತ ಏನೇನೋ ಮಾತಾಡ್ತಿದ್ಯಾ ನೀನು ಅಂತ ದತ್ತಾಬಾಯಿ ಹೇಳ್ತಿದ್ದಾಗೆ ನನ್ನ ಸಾಹುಕಾರನ್ನ ನಾನು ಪ್ರೀತಿ ಮಾಡೋದ್ರಲ್ಲಿ ಏನು ತಪ್ಪಿದೆ ದೊರೆ ಅಂತೆಲ್ಲ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಸೈಲೆಂಟ್ ಅಣ್ಣ ಹೊರಗಡೆ ಇದ್ದಾರೆ, ಇದೇ ರೀತಿ ಇದ್ರೆ ಅವ್ರು ತಪ್ಪು ತಿಳ್ಕೊಂಡ್ಬಿಡ್ತಾರೆ, ನಡೀರಿ ಹೋಗೋಣ ಅಂತ ಹೇಳಿ ಬರ್ತಾರೆ. ಬರ್ತಿದ್ದಾಗೆ ಶುರು ಹಚ್ಕೊಂತಾರೆ ದತ್ತಾಬಾಯಿ, ಒಳ್ಳೆ ಉಗ್ರ ನರಸಿಂಹನ ಅವತಾರ ತಾಳಿದ್ದೆ ನಾನು, ಹಂಗೆ ಹಬ್ಬಕ್ಕನ ಮಗ ನಾನು, ದತ್ತ ಶ್ರೀರಾಮ್ ಪಾಟೀಲ್ ನಾನು ಅಂದ್ರೆ ಇಡೀ ಬಳ್ಳಾರಿ ನಡುಗುತ್ತೆ, ಅಂಡರ್ ವರ್ಲ್ಡ್ಗೆ ಡಾನ್ ನಾನು, ಅಂಡರ್ ವರ್ಲ್ಡ್ ಡಾನ್ ನಾನು, ಜೊತೆಗೆ ಎಲ್ಲರೂ ಕೂಡ ನನ್ನನ್ನು ನೋಡಿದ್ದೆ ನಡ್ಕೋಗ್ತಾರೆ, ನನ್ನನ್ನು ನಾನು ಏನು ಕೇಳಿದ್ರು ಮಾಡ್ತಾರೆ, ಇಡೀ ಬಳ್ಳಾರಿಗೆ ಬಳ್ಳಾರಿನೇ ದತ್ತ ಅನ್ನೋ ಹೆಸರು ಕೇಳಿದ್ರೆ ನಡ್ಕೋಗ್ಬಿಡುತ್ತೆ. ಆದರೆ ನನ್ನ ಹೆಂಡತಿ ಮಾತ್ರ ನನ್ನ ಮಾತನ್ನೇ ಕೇಳ್ತಿಲ್ವಲ್ಲ, ಇದು ಎಂಥ ದುರ್ವಿಧಿಯೇ, ಎಂಥ ವಿಪರ್ಯಾಸವೇ ಅಂತ ಹೇಳ್ತಿದ್ದಾರೆ. ಒಂದು ಕಡೆ ನಗಬೇಕು ಅಳಬೇಕು ಏನೂ ಗೊತ್ತಾಗ್ತಿಲ್ಲ. ಈ ಕಡೆ ಏನು ಸಾವ್ಕಾರ್ರೆ ಅಂತ ಹೇಳಿ ಮಾತಾಡೋಕೆ ಮುಂದಾಗ್ತಾಳೆ. ನಾನು ನಿಮ್ಮ ತಾಳಿ ಕಟ್ಟಿಸ್ಕೊಂಡಿರೋ ಹೆಂಡತಿ ಸಾವ್ಕಾರ್ರೆ ಅಂತ ಹೇಳಿ ಇಲ್ಲಿ ದೃಷ್ಟಿ ಹೇಳ್ತಿದ್ದಾಗ ಅಯ್ಯೋ ನನ್ನ ಫ್ಲೋನೇ ಕಟ್ ಮಾಡಿಬಿಟ್ಟೆ ನೀನು, ಹೇಗೆ ಡೈಲಾಗ್ ಹೊಡಿತಿದ್ದೆ ಎಲ್ಲ ಕೂಡ ಹಾಳಾಗೋಯ್ತು ಅಂತ ಅನ್ಕೊಂಡಿದ್ದೆ. ಒಳ್ಳೆ ಕೋಪ ಮಾಡಿಕೊಂಡು ದತ್ತಾಬಾಯಿ ರೂಮ್ ಒಳಗಡೆ ಹೋಗ್ಬಿಡ್ತಾರೆ. ನಂತರ ಈ ಕಡೆ ದತ್ತಾಬಾಯಿ ಏನು ಮಾಡ್ತಿದ್ದಾರೆ ಅಂತ ಅವ್ರಿಗೆ ಗೊತ್ತಾಗ್ತಿಲ್ಲ. ಶೆಕೆ ಶೆಕೆ ಅಂತ ಒದ್ದಾಡ್ತಿದ್ದಾರೆ. ಮಗದೊಮ್ಮೆ ಫೈನಲಿ ಹೊರಗಡೆ ಎಲ್ಲರನ್ನ ಕರೀತಾರೆ. ದೃಷ್ಟಿ ಮತ್ತು ದತ್ತಾಬಾಯಿ ಕೂಡ ದೇವ್ರ ದೇವರಿಗೆ ಪೂಜೆಯನ್ನು ಮಾಡಿಸ್ತಾರೆ. ನಂತರ ಎಲ್ಲ ಕಾರ್ಯಗಳು ಕೂಡ ಅಚ್ಚುಕಟ್ಟಾಗಿ ನಡೆಯತ್ತೆ. ನಂತರ ನಿಮಗೆ ಆಯಾಸ ಆಗಿರುತ್ತೆ, ರೆಸ್ಟ್ ಮಾಡಿ ಅಂತ ರೂಮಿಗೆ ಕಳಿಸಿದಾಗ ಇಲ್ಲಿ ದತ್ತಾಬಾಯಿ ಒಂದು ಬಾಕ್ಸನ್ನು ನೋಡ್ತಾರೆ. ಅದನ್ನು ತೆಗೆದು ನೋಡಿದ್ರೆ ದೃಷ್ಟಿ ದತ್ತ ಕೊಟ್ಟಿರ್ತಕ್ಕಂಥ ಗಿಫ್ಟ್ಸು, ಒಂದು ಹೂವು ಪ್ರತಿಯೊಂದನ್ನು ಬರೆದಿಟ್ಟು ಬರೆದಿಟ್ಟು ಹಾಗೆ ಸೇಫಾಗಿ ಇಟ್ಟಿದ್ದಾಳೆ. ಇದನ್ನೆಲ್ಲ ನೋಡಿದ್ರೆ ನಿಜವಾಗ್ಲೂ ದತ್ತಾಬಾಯಿಗೆ ದೃಷ್ಟಿ ಬಗ್ಗೆ ಒಂದು ರೀತಿ ಒಳ್ಳೆ ಒಪಿನಿಯನ್ ಫಾರ್ಮ್ ಆಗುತ್ತೆ. ತದನಂತರ ದತ್ತಾಬಾಯಿ ಅನ್ಕೋತಿದ್ದಾರೆ, ಅಮ್ಮ ಯಾವಾಗಲೂ ಹೇಳ್ತಾರೆ ನಮ್ಮನ್ನು ಯಾರು ಪ್ರೀತಿ ಮಾಡ್ತಾರೋ ಅವರನ್ನು ನಾವು ಪ್ರೀತಿಸ್ಬೇಕು, ಅವರನ್ನು ಖುಷಿಯಾಗಿ ನೋಡ್ಕೋಬೇಕು, ಅವ್ರಿಗೆ ಎಂದೂ ಕೂಡ ಅವಮಾನ ಮಾಡಬಾರ್ದು ಅಂತ. ದೃಷ್ಟಿ ಮನೇಲಿ ಎಲ್ಲರೂ ನನಗೆ ಎಷ್ಟು ಪ್ರೀತಿ ಮಾಡ್ತಾರೆ, ಯುಗಾದಿ ಹಬ್ಬವನ್ನು ನಾನು ಬಂದಿದ್ದೀನಿ ಅಂತ ಇವತ್ತು ಮಾಡ್ತಿದ್ದಾರೆ, ಅಲ್ಲೇ ಗೊತ್ತಾಗುತ್ತಲ್ವ ಅವ್ರು ನನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ. ಇಂಥವ್ರಿಗೆ ನಾನು ಹೇಗೆ ಅವಮಾನ ಮಾಡಲಿ, ಇಲ್ಲ ಯಾವುದೇ ಕಾರಣಕ್ಕೂ ನನ್ನಿಂದ ಅವ್ರಿಗೆ ನೋವಾಗಬಾರ್ದು, ದುಃಖ ಆಗಬಾರ್ದು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ ದತ್ತಬಾಯಿ. ಹಾಗಿದ್ರೆ ದತ್ತಾಬಾಯಿಗೆ ಗೊತ್ತಾಗ್ತದೆ, ಆದರೆ ಯಾವುದು ಗೊತ್ತಾಗದಿರೋ ಹಾಗೆ ಮತ್ತಿನಲ್ಲಿ ಮಾಡ್ತಿರೋ ಹಾಗೆ ನಡ್ಕೋತಿದ್ದಾರೆ. ಹಾಗಿದ್ರೆ ದತ್ತಾಬಾಯಿ ಬೇಕು ಅಂತಾನೆ ಇದನ್ನೆಲ್ಲ ಮಾಡ್ತಿದ್ದಾರೆ. ಅವ್ರಿಗೆಲ್ಲ ಕೂಡ ಕಾನ್ಶಿಯಸ್ ಇದೆ, ಏನು ಮಾಡ್ತಿದ್ದೀನಿ ಅಂತ ಗೊತ್ತದೆ, ಅವ್ರಿಗೆ ಅವಮಾನ ಆಗಬಾರ್ದು ಅಂತ ತನ್ನನ್ನು ತಾನೇ ಎಚ್ಚರಗೊಳಿಸ್ಕೋತಿದ್ದಾರೆ. ಇನ್ನಷ್ಟು ಆ್ಯಕ್ಟಿವ್ ಆಗಿರಬೇಕು ಅಂತ ಟ್ರೈ ಮಾಡ್ತಿದ್ದಾರೆ. ಓವರ್ ಆ್ಯಕ್ಟಿವ್ ಆಗಿರೋದೇ ನಾನು ಮತ್ತಲ್ಲಿ ಮಲಗಿಬಿಡ್ಬಹುದೇನೋ, ನಿದ್ರೆಗೆ ಜಾರ್ ಬಿಡಬಹುದೇನೋ, ಅವಮಾನಿಸ್ಬಿಡ್ಬಹುದೇನೋ ಅಂತ ತುಂಬ ಎಚ್ಚರಿಕೆಯಿಂದ ಇದ್ದಾರೆ ದತ್ತಾಬಾಯಿ. ಫೈನಲಿ ಶರು ಮಾಡಿದ ಪ್ಲಾನ್ ಶರುಗೆ ಉಲ್ಟಾ ಹೊಡ್ತದೆ. ಇದರ ನಡುವೆ ಅಲ್ಲಿ ಸೀಮಾ ಫೋಟೋ ಇದೆ. ಸೀಮಾ ಫೋಟೋ ನೋಡೋ ಸಾಧ್ಯತೆ ದತ್ತಾಬಾಯಿ ಸಾಕಷ್ಟಿದೆ. ಹಾಗಿದ್ರೆ ಸೀಮಾ ಫೋಟೋ ನೋಡ್ಬಿಟ್ಟು ಹಾಗಿದ್ರೆ ಸೀಮಾ ಫೋಟೋ ನೋಡಿದ್ದೆ ನಿಜವಾಗ್ಲೂ ಇಲ್ಲಿ ದತ್ತಾಬಾಯಿಗೆ ಶಾಕ್ ಆಗತ್ತೆ. ಫೈನಲಿ ಅವರು ದೃಷ್ಟಿಯ ಅಕ್ಕ ಅಂತಕ್ಕಂಥ ವಿಷಯ ದತ್ತಾಬಾಯಿಗೆ ಗೊತ್ತಾಗೇ ಬಿಡುತ್ತಾ. ಇಷ್ಟು ಹೊತ್ತು ಅವಮಾನ ಮಾಡಬಾರ್ದು, ನೋವು ಮಾಡಬಾರ್ದು ಅಂತ ಅನ್ಕೊಂಡಿದ್ದ ದತ್ತಾಬಾಯಿ ರೊಚ್ಚಿಗೆ ಹೇಳ್ತಾರ. ಏನಾಗುತ್ತೆ ಮುಂದಿನ ವಿಡಿಯೋ.